ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇರ್ಬೋದು ನನ್ನ ಫೋನಲ್ಲಿ ಕ್ಯಾಲ್ಕುಲೇಟರ್ ಅಪ್ಲಿಕೇಶನ್ ಓಪನ್ ಕೂಡ ಮಾಡ್ಕೊಂಡಿದ್ದೀನಿ. ನೋಡ್ಬೋದು, ನೀವು ಕೂಡ ಅಷ್ಟೇ ನಿಮ್ಮ ಫೋನಲ್ಲಿ ಒಂದು ಕ್ಯಾಲ್ಕುಲೇಟರ್ ಅಪ್ಲಿಕೇಶನ್ ಇದ್ದೇ ಇರುತ್ತೆ. ಆದರೆ ನೀವು ಆ ಒಂದು ಅಪ್ಲಿಕೇಶನ್ ಕೇವಲ ಏನಕ್ಕೆ ಯೂಸ್ ಮಾಡ್ತೀರಾ, ಏನಾದ್ರು ಕ್ಯಾಲ್ಕುಲೇಷನ್ ಮಾಡೋಕ್ಕೆ ಯೂಸ್ ಕೂಡ ಮಾಡ್ತೀರಾ. ಆದರೆ ನಾನು ಈ ಒಂದು ಕ್ಯಾಲ್ಕುಲೇಟರ್ ಅಪ್ಲಿಕೇಶನ್ ನನ್ನ ಫೋಟೋಸು, ವಿಡಿಯೋಸು, ಅಪ್ಲಿಕೇಶನ್ ಪ್ರತಿಯೊಂದನ್ನು ಕೂಡ ಹೈಡ್ ಮಾಡಿ ಕೂಡ ಇಟ್ಕೊಂಡಿದ್ದೀನಿ. ನೋಡ್ಬೋದು, ಇದು ನೋಡೋಕ್ಕೆ ಜಸ್ಟ್ ಒಂದು ಏನಂತ ಕಾಣುತ್ತೆ, ಜಸ್ಟ್ ಒಂದು ನಾರ್ಮಲ್ ಕ್ಯಾಲ್ಕುಲೇಟರ್ ಅಪ್ಲಿಕೇಶನ್ ಅಂತ ಕೂಡ ಕಾಣುತ್ತೆ. ಅಂದರೆ ಕ್ಯಾಲ್ಕುಲೇಷನ್ ಕೂಡ ಮಾಡ್ಕೊಬೋದು. ನೋಡ್ಬೋದು, ನೀವಿಲ್ಲಿ ಅಬ್ಸರ್ವ್ ಕೂಡ ಮಾಡ್ತಿದ್ದೀರಾ. ಆದರೆ ಇಲ್ಲೊಂದು ಸೀಕ್ರೆಟ್ ಕೋಡ್ ಕೂಡ ಇದೆ. ಈ ಒಂದು ಕೋಡನ್ನು ನೀವು ಇಲ್ಲಿ ಎಂಟರ್ ಮಾಡ್ತೀರಾ ಅಂದ್ರೆ ಒಂದು ಮ್ಯಾಜಿಕ್ ಕೂಡ ಇಲ್ಲಿ ಓಪನ್ ಆಗುವಂಥದ್ದು. ನೋಡ್ಬೋದು, ನಾನೊಂದು ಕೋಡನ್ನು ಕೂಡ ಹಾಕ್ತಾ ಇದ್ದೀನಿ, 6363 ಅಂತ ಹಾಕಿ ಅದಾದ್ಮೇಲೆ ಈಕ್ವಲ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ಇನ್ನೊಂದು ಪೇಜು ಈ ಒಂದು ಅಪ್ಲಿಕೇಶನ್ ಓಪನ್ ಕೂಡ ಆಗುವಂಥದ್ದು. ನೀವು ಈ ಒಂದು ಅಪ್ಲಿಕೇಶನ್ ಒಳಗಡೆ ಅಪ್ಲಿಕೇಶನ್ ಆಗಿರ್ಬೋದು, ವಿಡಿಯೋಸ್ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು, ನೋಟ್ಸ್ ಆಗಿರ್ಬೋದು, ಪ್ರತಿಯೊಂದನ್ನ ಕೂಡ ಯಾರಿಗೂ ಗೊತ್ತಾಗ್ದಂಗೆ ಹೈಡ್ ಮಾಡಿ ಕೂಡ ಇಡ್ಬೋದು. ಈ ಒಂದು ಕೋಡ್ ನಿಮಗೆ ಮಾತ್ರ ಗೊತ್ತಿರುತ್ತೆ, ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ನೋಡೋಕ್ಕೆ ಇದು ಸೇಮ್ ಟು ಸೇಮ್ ಒಂದು ಕ್ಯಾಲ್ಕುಲೇಟರ್ ಅಪ್ಲಿಕೇಶನ್ ಅಂತ ಕಾಣುತ್ತೆ. ಹಾಗಾದ್ರೆ ಈ ಒಂದು ಕ್ಯಾಲ್ಕುಲೇಟರ್ ಅಪ್ಲಿಕೇಶನ್ ನಿಮ್ಮ ಫೋಟೋಸ್, ವಿಡಿಯೋಸ್ ಮತ್ತೆ ನೋಟ್ಸ್ ಆಗಿರ್ಬೋದು, ಅಪ್ಲಿಕೇಶನ್ಸ್ ಆಗಿರ್ಬೋದು, ಯಾವ ತರ ಹೈಡ್ ಮಾಡೋದು ತಿಳಿಸ್ಕೊಡ್ತೀನಿ. ವಿಡಿಯೋನ ಯಾರು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವಿನ್ನೂ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೆ ಚಾನಲ್ ಹೊಸದಾಗಿ ನೋಡ್ತೀರಾ, ಇನ್ನೂ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡ ಚಾನಲ್ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆಲ್ ಮಾಡ್ಕೊಂಡ್ರೆ ಅಂದ್ರೆ ಇದೇ ರೀತಿಯ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡ್ತಾ ಇರ್ಬೋದು. ಬೇಗ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ವಿಡಿಯೋವನ್ನ ಶುರು. ನೀವು ಈ ಒಂದು ಕ್ಯಾಲ್ಕುಲೇಟರ್ ಅಪ್ಲಿಕೇಶನ್ ನಿಮ್ಮ ಒಂದು ಮೀಡಿಯಾಗಳನ್ನ ಮತ್ತೆ ಅಪ್ಲಿಕೇಶನ್ಗಳನ್ನ ಹೈಡ್ ಮಾಡಿ ಇಡಬೇಕು ಅಂದ್ರೆ ಫಸ್ಟ್ ಈ ಒಂದು ಅಪ್ಲಿಕೇಶನ್ ಪ್ಲೇ ಸ್ಟೋರ್ ಇಂದ ಡೌನ್ಲೋಡ್ ಮಾಡ್ಕೊಬೇಕಾಗುತ್ತೆ. ಈ ಒಂದು ಅಪ್ಲಿಕೇಶನ್ ಯಾವುದು ಅಂತ ವಿಡಿಯೋದ ಕೊನೆ ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಲಾಸ್ಟ್ ತನಕ ನೋಡಿ. ಮತ್ತೆ ಕೆಲವರು ಏನ್ ಥಿಂಕ್ ಮಾಡ್ತಾರೆ ಅಂದ್ರೆ, ಬ್ರದರ್ ಯಾವುದೇ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ದಲೆ ನಮ್ಮ ಫೋನ್ ವಿಡಿಯೋಸ್ ಮತ್ತೆ ಈ ಒಂದು ಇಮೇಜಸ್ ನ ಹೈಡ್ ಮಾಡೋಕ್ಕಾಗಲ್ವಾ ಅಂತ ಕೇಳ್ತಾ ಇರ್ತಾರೆ. ಅಂತವರು ಕೂಡ ಈ ಒಂದು ವಿಡಿಯೋದಲ್ಲಿ ಸೊಲ್ಯೂಷನ್ ಕೂಡ ಕೊಡ್ತೀನಿ. ನೀವು ಯಾವುದೇ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ದೆ ಕೂಡ ಅಷ್ಟೇ ನಿಮ್ಮ ಮೀಡಿಯಾವನ್ನ ತುಂಬಾ ಈಸಿ ಹೈಡ್ ಮಾಡಿ ಕೂಡ ಇಡ್ಬೋದು. ಹಾಗಾದ್ರೆ ಫಸ್ಟ್ ಯಾವ ತರ ಈ ಒಂದು ಕ್ಯಾಲ್ಕುಲೇಟರ್ ಅಪ್ಲಿಕೇಶನ್ ಮೀಡಿಯಾವನ್ನ ಹೈಡ್ ಮಾಡಿ ಇಡೋದು ಅಂತ ನೋಡೋಣ. ನೋಡ್ಬೋದು, ಈ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಓಪನ್ ಮಾಡ್ಕೊಳ್ತೀನಿ. ಡೈರೆಕ್ಟ್ ಆಗಿ ಈ ರೀತಿ ಇಂಟರ್ಫೇಸ್ ಕೂಡ ಕಾಣುವಂಥದ್ದು. ಸಿಂಪಲ್ ಆಗಿ ಅಗ್ರಿ ಅಂಡ್ ಕಂಟಿನ್ಯೂ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಕ್ರಿಯೇಟ್ your pin ಅಂತ ಕೂಡ ಕಾಣುತ್ತೆ. ಸಿಂಪಲ್ ಆಗಿ ಗಾಟ್ it ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಿಮ್ದೇ ಆದ ಒಂದು 4 ಡಿಜಿಟ್ ನ ಸೀಕ್ರೆಟ್ ಪಿನ್ ಎಂಟರ್ ಮಾಡಿ ಕೂಡ ಇಟ್ಕೊಬೇಕಾಗುತ್ತೆ. ಸಿಂಪಲ್ ಆಗಿ ನೋಡ್ಬೋದು, ನಾನು 6363 ಅಂತ ಹಾಕ್ತೀನಿ. ಮತ್ತೆ ಇಲ್ಲಿ ನೋಡ್ಬೋದು ಕೆಳಗಡೆ ಈಕ್ವಲ್ ಆಪ್ಷನ್ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ನಿಮ್ಮ ಪಿನ್ ಅನ್ನ ಇನ್ನೊಂದ್ಸಲಿ ಕನ್ಫರ್ಮ್ ಕೂಡ ಮಾಡಿ ಸೇಮ್ ಪಿನ್ ಮತ್ತೆ ಎಂಟರ್ ಕೂಡ ಮಾಡ್ಕೊಬೇಕಾಗುತ್ತೆ. ಸಿಂಪಲ್ ಆಗಿ 6363 ಆಗ್ತಿದ್ದೀನಿ. ಅದಾದ್ಮೇಲೆ ನೋಡ್ಬೋದು ಮತ್ತೆ ಈಕ್ವಲ್ ಮೇಲೆ ಕ್ಲಿಕ್ ಮಾಡ್ತೀನಿ. ಅದಾದ್ಮೇಲೆ ನಿಮಗೆ ಇಲ್ಲಿ ಎರಡು ಆಪ್ಷನ್ ಕೂಡ ಕಾಣುವಂಥದ್ದು. ನೀವು ಇಲ್ಲಿ ಎರಡನೇ ಆಪ್ಷನ್ ಚೂಸ್ ಕೂಡ ಮಾಡ್ಕೊಬೇಕಾಗುತ್ತೆ. ಯೂಸ್ ಡಿವೈಸ್ ಫಿಂಗರ್ ಪ್ರಿಂಟ್ಸ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ ಮತ್ತೆ ನೋಡ್ಬೋದು ನಿಮ್ಮ ಫಿಂಗರ್ ಪ್ರಿಂಟ್ ಇಂದ ವೆರಿಫೈ ಕೂಡ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಲೋಡಿಂಗ್ ಅಂತ ಕೂಡ ಕಾಣುತ್ತೆ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಇನ್ನೊಂದು ಪೇಜ್ ಇಲ್ಲಿ ಓಪನ್ ಕೂಡ ಆಗುವಂಥದ್ದು. ಅದಾದ್ಮೇಲೆ ನೋಡ್ಬೋದು ಪೇಜ್ ಓಪನ್ ಆಗ್ತದಂಗೆ ಡೈರೆಕ್ಟ್ ಆಗಿ ಈ ರೀತಿ ಇಂಟರ್ಫೇಸ್ ಕೂಡ ಕಾಣುತ್ತೆ. ಅದಾದ್ಮೇಲೆ ನೋಡ್ಬೋದು ಇಲ್ಲಿ ಅಪ್ಲಿಕೇಶನ್ ಆಗಿರ್ಬೋದು, ಆಪ್ ಲಾಕ್ ಕೂಡ ಆಗಿ ಯೂಸ್ ಕೂಡ ಮಾಡ್ಕೊಬಹುದು. ಅದಾದ್ಮೇಲೆ ವಿಡಿಯೋಸ್ ಆಗಿರ್ಬೋದು, ಫೈಲ್ ಮ್ಯಾನೇಜರ್ ಇರುವ ಮೀಡಿಯಾಸ್ಗಳು, ಅದಾದ್ಮೇಲೆ ನೋಟ್ಸ್ ಪ್ರತಿಯೊಂದನ್ನ ಕೂಡ ಈ ಒಂದು ಅಪ್ಲಿಕೇಶನ್ ತುಂಬಾ ಈಸಿಗೆ ಹೈಡ್ ಕೂಡ ಮಾಡಿ ಇಡ್ಬೋದು. ಫಸ್ಟ್ ಅಪ್ಲಿಕೇಶನ್ ಯಾವ ತರ ಹೈಡ್ ಮಾಡಿ ಇಡೋದು ಅಂತ ನೋಡೋಣ. ಸಿಂಪಲ್ಗೆ ಹೈಡ್ ಆಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಿಮ್ಮ ಫೋನಲ್ಲಿ ಎಷ್ಟು ಅಪ್ಲಿಕೇಶನ್ಗಳಿದೆ ಪ್ರತಿಯೊಂದು ಕೂಡ ಎಲ್ಲ ಶೋ ಕೂಡ ಆಗುತ್ತೆ. ಅದಾದ್ಮೇಲೆ ಯಾವ ಅಪ್ಲಿಕೇಶನ್ ನೀವು ಹೈಡ್ ಮಾಡಿ ಇಡಬೇಕು, ಸಿಂಪಲ್ಗೆ ಆ ಒಂದು ಅಪ್ಲಿಕೇಶನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಎಂಟರ್ ಅಂತ ಕಾಣ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಅದಾದ್ಮೇಲೆ ಡಿಫಾಲ್ಟ್ ಅಪ್ಲಿಕೇಶನ್ ಆಗಿ ಇದನ್ನ ಸೆಟ್ ಕೂಡ ಮಾಡ್ಕೊಬೇಕಾಗುತ್ತೆ. ನೀವು ಅಪ್ಲಿಕೇಶನ್ಗಳನ್ನ ಹೈಡ್ ಮಾಡ್ತೀರಾ ಅಂದ್ರೆ, ನೀವು ನಾರ್ಮಲ್ ಆಗಿ ಮೀಡಿಯಾ ಮತ್ತೆ ಒಂದು ಇಮೇಜಸ್ ಅನ್ನ ಹೈಡ್ ಮಾಡಿ ಇಡ್ತೀರಾ ಅಂದ್ರೆ ಯಾವುದೇ ಕಾರಣಕ್ಕೂ ಡಿಫಾಲ್ಟ್ ಆಗಿ ಮಾಡೋ ಅವಶ್ಯಕತೆ ಕೂಡ ಇರೋದಿಲ್ಲ. ಅದಾದ್ಮೇಲೆ ಹಾಗೆ ಬ್ಯಾಕ್ ಬನ್ನಿ. ಇನ್ನ ವಿಡಿಯೋಸ್ ಅನ್ನ ಹೈಡ್ ಮಾಡಿ ಇಡ್ತೀರಾ ಅಂದ್ರೆ ಸಿಂಪಲ್ ಆಗಿ ವಿಡಿಯೋಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಿಮ್ಮ ಗ್ಯಾಲರಿಗೆ ಕನೆಕ್ಟ್ ಕೂಡ ಆಗುತ್ತೆ, ಅಂದ್ರೆ ನಿಮ್ಮ ಗ್ಯಾಲರಿ ಓಪನ್ ಕೂಡ ಆಗುತ್ತೆ. ನಿಮ್ಮ ಗ್ಯಾಲರಿಲಿ ಯಾವ್ಯಾವ ವಿಡಿಯೋಸ್ಗಳಿದೆ ಪ್ರತಿಯೊಂದು ಕೂಡ ಓಪನ್ ಆಗುತ್ತೆ. ಸಿಂಪಲ್ ಆಗಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ವಿಡಿಯೋಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡ್ಬೋದು ನಿಮ್ಮ ಫೋನಲ್ಲಿ ಎಷ್ಟು ವಿಡಿಯೋಗಳಿದೆ ಎಲ್ಲ ಶೋ ಕೂಡ ಆಗುತ್ತೆ. ಸಿಂಪಲ್ ಆಗಿ ವಿಡಿಯೋನ ಸೆಲೆಕ್ಟ್ ಮಾಡಿ ಹೈಡ್ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ನೋಡೋದು ಹೈಡಿಂಗ್ ಅಂತ ಇಲ್ಲಿ ಮೆನ್ಷನ್ ಕೂಡ ಆಗುತ್ತೆ. ಅಂದ್ರೆ ನಿಮ್ಮ ಗ್ಯಾಲರಿ ಯಾವುದೇ ಕಾರಣಕ್ಕೂ ಒಂದು ವಿಡಿಯೋ ನೋಡೋಕೆ ಸಿಗೋದಿಲ್ಲ. ಅಂದ್ರೆ ಆ ಒಂದು ವಿಡಿಯೋ ಮೂವ್ ಆಗ್ಬಿಟ್ಟು ಈ ಒಂದು ಅಪ್ಲಿಕೇಶನ್ ಇಲ್ಲಿ ಬಂದಿರುತ್ತೆ. ಅದಾದ್ಮೇಲೆ ಇದೇ ರೀತಿಯಾಗಿ ನೀವು ತುಂಬಾ ವಿಡಿಯೋಸ್ಗಳನ್ನ ಹೈಡ್ ಮಾಡಿ ಕೂಡ ಇಡ್ಬೋದು. ಮತ್ತೆ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ ವಿಡಿಯೋನ ಸೆಲೆಕ್ಟ್ ಮಾಡಿ ಹೈಡ್ ಕೂಡ ಆಗುತ್ತೆ. ಅದಾದ್ಮೇಲೆ ಹಾಗೆ ಬ್ಯಾಕ್ ಬನ್ನಿ. ಇನ್ನ ಫೋಟೋಸ್ ಅನ್ನ ಹೈಡ್ ಮಾಡಿ ಇಡ್ತೀರಾ ಅಂದ್ರೆ ಕೆಳಗಡೆ ನೋಡ್ಬೋದು ಫೋಟೋ ಐಕಾನ್ ಕಾಣ್ತಲ್ಲ, ಸಿಂಪಲ್ ಆಗಿ ಫೋಟೋ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಫೋಟೋಸ್ ಅಂತ ಕೂಡ ಕಾಣುತ್ತೆ, ವೇಟ್ ಮಾಡಿ. ಅದಾದ್ಮೇಲೆ ಇಲ್ಲೂ ಕೂಡ ಸೇಮ್ ಪ್ರೊಸೀಜರ್ನ ಫಾಲೋ ಮಾಡಬೇಕಾಗುತ್ತೆ. ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಫೋಟೋಸ್ನ ಸೆಲೆಕ್ಟ್ ಮಾಡಿ. ನಿಮ್ಮ ಫೋನ್ ಎಷ್ಟು ಫೋಟೋಸ್ ಇರುತ್ತೆ ಪ್ರತಿಯೊಂದು ಕೂಡ ಎಲ್ಲ ಶೋ ಕೂಡ ಆಗುತ್ತೆ. ಅದಾದ್ಮೇಲೆ ಯಾವ್ದಾದ್ರು ಒಂದು ಫೋಟೋವನ್ನ ಸೆಲೆಕ್ಟ್ ಅಂದ್ರೆ ಯಾವ ಒಂದು ಫೋಟೋಸ್ ನೀವು ಹೈಡ್ ಮಾಡಿ ಇಡಬೇಕು ಆ ಒಂದು ಫೋಟೋವನ್ನ ಸೆಲೆಕ್ಟ್ ಮಾಡಿ. ಅದಾದ್ಮೇಲೆ ನೋಡ್ಬೋದು ನಿಮ್ಮ ಫೋಟೋ ಇಲ್ಲಿ ಸೆಕ್ಯೂರ್ ಕೂಡ ಆಗುತ್ತೆ. ಅದಾದ್ಮೇಲೆ ನೋಡ್ಬೋದು ಬ್ಯಾಕಪ್ ಅಂತ ಕೂಡ ಬರುತ್ತೆ. ಇದನ್ನ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಕೂಡ ಆಗುತ್ತೆ. ಇನ್ ಕೇಸ್ ನಿಮ್ಮ ಫೋನ್ಲಿ ಈ ಒಂದು ಅಪ್ಲಿಕೇಶನ್ ಡಿಲೀಟ್ ಆಯ್ತು ಅಂದ್ರೆ ನಿಮ್ಮ ಕಂಪ್ಲೀಟ್ ಡೇಟಾ ಡಿಲೀಟ್ ಕೂಡ ಆಗುವಂಥದ್ದು. ಹಾಗೆ ಗೋ ಟು ಬ್ಯಾಕಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಿಮ್ಮ ಗೂಗಲ್ ಡ್ರೈವ್ ಇಂದ ಫಸ್ಟ್ ಈ ಒಂದು ಅಪ್ಲಿಕೇಶನ್ಗೆ ಲಿಂಕ್ ಮಾಡಿ ಮತ್ತೆ ಬ್ಯಾಕಪ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದಾಗುತ್ತೆ. ಸಮ್ಟೈಮ್ಸ್ ಏನಾಗುತ್ತೆ ಅಂದ್ರೆ ಫೋನ್ ಇದ್ದಂಗೆ ಫ್ಲಾಶ್ ಕೂಡ ಆಗ್ಬೋದು, ಇಲ್ಲಾಂದ್ರೆ ಕಳೆದೋಗ್ಬೋದು. ನಿಮ್ಮ ಇಂಪಾರ್ಟೆಂಟ್ ಫೋಟೋಸ್ ವಿಡಿಯೋಸ್ ಎಲ್ಲ ಕೂಡ ಡಿಲೀಟ್ ಆಗುತ್ತೆ. ಹಾಗಾಗಿ ಬ್ಯಾಕಪ್ ಮಾಡಿ ಇಟ್ಕೊಂಡ್ರೆ ಸೇಫ್ ಆಗಿ ಕೂಡ ಇರುತ್ತೆ. ಮತ್ತೆ ಇನ್ನ ನೀವು ಈ ಒಂದು ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಆ ಒಂದು ಫೋಟೋ ಮತ್ತೆ ವಿಡಿಯೋಸ್ ಅನ್ನ ನೋಡಬೇಕು ಅಂದ್ರೆ ಯಾವ ತರದನ್ನ ಓಪನ್ ಮಾಡೋದು ಅಂದ್ರೆ ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಡೈರೆಕ್ಟ್ ಆಗಿ ಕ್ಯಾಲ್ಕುಲೇಟರ್ ಅಂತ ಓಪನ್ ಕೂಡ ಆಗುತ್ತೆ. ಆದ್ರೆ ಬೇರೆಯವರಿಗೆ ನೋಡಿದ್ರೆ ಯಾವುದೇ ಕಾರಣಕ್ಕೂ ಗೊತ್ತಾಗಲ್ಲ ಇದೊಂದು ಸೀಕ್ರೆಟ್ ಅಪ್ಲಿಕೇಶನ್ ಅಂತ. ಸಿಂಪಲ್ ಆಗಿ ನೀವು ಆ ಒಂದು ಮೀಡಿಯಾವನ್ನ ನೋಡಬೇಕು ಅಂದ್ರೆ ನೀವು ಏನೊಂದು ಕೋಡನ್ನ ಹಾಕಿರ್ತಿಲ್ಲ ಆ ಒಂದು ಕೋಡನ್ನ ಸಿಂಪಲ್ ಆಗಿ ಎಂಟರ್ ಮಾಡಿ. ಅದಾದ್ಮೇಲೆ ನೋಡ್ಬೋದು ಕೆಳಗಡೆ ಈಕ್ವಲ್ ಐಕನ್ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ದಂಗೆ ಇನ್ನೊಂದು ಪೇಜ್ ಅಲ್ಲಿ ಸೀಕ್ರೆಟ್ ಪೇಜ್ ಓಪನ್ ಕೂಡ ಆಗುತ್ತೆ. ಅಲ್ಲಿಂದ ನೀವು ನಿಮ್ಮ ಮೀಡಿಯಾವನ್ನ ವ್ಯೂ ಕೂಡ ಮಾಡ್ಬೋದು. ತುಂಬಾ ಜನ ಕೇಳ್ಬೋದು ಅಪ್ಲಿಕೇಶನ್ ನೇಮ್ ಏನು ಅಂತ. ಸಿಂಪಲ್ ಆಗಿ ಪ್ಲೇ ಸ್ಟೋರ್ಗೆ ಬನ್ನಿ, ಸರ್ಚ್ ಮಾಡಿ ಹೈಡ್ you ಅಂತ. ಅದಾದ್ಮೇಲೆ ಈ ಒಂದು ಅಪ್ಲಿಕೇಶನ್ ಕೂಡ ಕಾಣುತ್ತೆ. ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗಾಗಲೇ ಲಕ್ಷಾಂತರ ಜನ ಡೌನ್ಲೋಡ್ ಕೂಡ ಮಾಡಿದ್ದಾರೆ. ಮತ್ತೆ ರೇಟಿಂಗ್ಸ್ ನೋಡ್ಬೋದು 4.3 ಕೂಡ ಇದೆ. ಈ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ತುಂಬಾ ಈಸಿ ಫೋಟೋಸ್ ವಿಡಿಯೋಸ್ ಅನ್ನ ಹೈಡ್ ಕೂಡ ಮಾಡ್ಕೋಬಹುದು. ಇನ್ನ ತುಂಬಾ ಜನ ಕೇಳ್ತಾ ಇರ್ತಾರೆ ಯಾವ ತರ ಯಾವುದೇ ಅಪ್ಲಿಕೇಶನ್ ಇಲ್ಲದೆ ಫೋಟೋಸ್ ವಿಡಿಯೋಸ್ ನ ಹೈಡ್ ಮಾಡಿ ಇಡೋದು ಅಂತ. ಹಾಗೆ ಹೋಮ್ ಸ್ಕ್ರೀನ್ಗೆ ಬನ್ನಿ. ಇದನ್ನ ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದೆ, ಆದ್ರೂ ಕೂಡ ಈ ವಿಡಿಯೋದಲ್ಲಿ ಇನ್ನೊಂದ್ಸಲ ತಿಳಿಸ್ಕೊಡ್ತಾ ಇದೀನಿ. ನಿಮ್ಮ ಫೋನಲ್ಲಿ ನೋಡ್ಬೋದು ಗೂಗಲ್ ಫೋಟೋಸ್ ಅಂತ ಅಪ್ಲಿಕೇಶನ್ ಇದ್ದೇ ಇರುತ್ತೆ, ಅದನ್ನ ಓಪನ್ ಮಾಡ್ಕೊಳ್ಳಿ. ಪ್ರತಿಯೊಂದು ಫೋನ್ ಕೂಡ ಒಂದು ಗೂಗಲ್ ಫೋಟೋಸ್ ಇದ್ದೇ ಇರುತ್ತೆ. ನಿಮ್ಮ ಗ್ಯಾಲರಿಲಿ ಯಾವ್ಯಾವ ಫೋಟೋಸ್ ಇದೆ ಪ್ರತಿಯೊಂದು ಕೂಡ ಇಲ್ಲೇ ಶೋ ಕೂಡ ಆಗುತ್ತೆ. ಸಿಂಪಲ್ ಆಗಿ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಮೂವ್ ಟು ಲಾಕ್ಡ್ ಫೋಲ್ಡರ್ ಅಂತ ಎಲ್ಲ ಕಾಣ್ತಾ ನೋಡ್ಬೋದು. ಕೆಳಗಡೆ ರೀತಿ ಸ್ವೈಪ್ ಮಾಡಿದ್ರಿ ಅಂದ್ರೆ ಸ್ವೈಪ್ ಕೂಡ ಆಗುತ್ತೆ. ಅದಾದ್ಮೇಲೆ ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಮೂವ್ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ನೋಡ್ಬೋದು ನಿಮ್ಮ ಮೀಡಿಯಾ ಲಾಕ್ಡ್ ಫೋಲ್ಡರ್ಗೆ ಮೂವ್ ಕೂಡ ಆಗಿರುತ್ತೆ. ನಿಮ್ಮನ್ನ ಬಿಟ್ರೆ ಯಾರು ಕೂಡ ಈ ಒಂದು ಮೀಡಿಯಾವನ್ನ ಗೂಗಲ್ ಫೋಟೋಸ್ ಅಲ್ಲಿ ನೋಡಕ್ ಕೂಡ ಆಗೋದಿಲ್ಲ. ಈ ರೀತಿ ನಿಮ್ಮ ಫೋಟೋಸ್ ಮತ್ತೆ ವಿಡಿಯೋಸ್ ಅನ್ನ ತುಂಬಾ ಈಸಿ ಫೋನ್ ಹೈಡ್ ಕೂಡ ಮಾಡಿ ಇಡ್ಬೋದು. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ವಾಟ್ಸ್ಆಪ್ ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. Thank you for watching.